Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸುವವನಾಗಿದೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನವನ್ನ ನಾವು ನೋಡ್ತಾ ಇದ್ದೇವೆ. ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗ್ತದೆ ಎಂಬುದಾಗಿ. ಪ್ರಿಯರೇ, ಈ ವಾಕ್ಯವನ್ನ ನಾವು ಕೇಳಿಸಿಕೊಳ್ಳುವಾಗ ಯೇಸು ಕ್ರಿಸ್ತನು ಪೌಲನಿಗೆ ಹೇಳುವಂತವನಾಗಿದ್ದಾನೆ, ನನ್ನ ಕೃಪೆಯೇ ನಿನಗೆ ಸಾಕು ಎಂಬುದಾಗಿ. ಅನೇಕ ಕಷ್ಟಗಳಲ್ಲಿ ಪೌಲನು ಹಾದು ಹೋಗುತ್ತಾ ಇದ್ದಾನೆ, ಪೀಡೆಗಳಲ್ಲಿ ಹಾದು ಹೋಗುತ್ತಾ ಇದ್ದಾನೆ, ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇದ್ದಾನೆ, ಅನಾರೋಗ್ಯದಲ್ಲಿ ಹಾದು ಹೋಗ್ತಾ ಇದ್ದಾನೆ. ಆತನು ಕಷ್ಟಗಳಲ್ಲಿ ಹಾದು ಹೋಗುವಾಗ ಆತನು ದೇವರ ಬಳಿಯಲ್ಲಿ ಆತನು ಮೊರೆ ಇಡುವವನಾಗಿದ್ದಾನೆ. ಅದಕ್ಕೆ ವಾಕ್ಯ ಎಂಟನೇ ವಚನದಲ್ಲಿ ಹೇಳ್ತದೆ, ಮೂರು ಸಾರಿ ಕರ್ತನನ್ನ ನಾನು ಬೇಡಿಕೊಂಡೆನು, ಅದಕ್ಕೆ ಆತನು ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗ್ತದೆ ಎಂಬುದಾಗಿ. ಹೌದು ಪ್ರಿಯರೇ, ಕ್ರಿಸ್ತನ ಕೃಪೆ ನಮ್ಮ ಮೇಲಿರುವಾಗ ನಮ್ಮ ಬಲಹೀನತೆಯಲ್ಲಿ ಬಲವು ಪೂರ್ಣ ಸಾಧಕವಾಗ್ತದೆ. ನಮ್ಮ ಬಲಹೀನತೆಗಳಲ್ಲಿ ಆತನ ಬಲವು ನಮ್ಮನ್ನ ಬಲಪಡಿಸುವಂತದ್ದಾಗಿದೆ. ನಿರ್ಬಲಾವಸ್ಥೆಗಳಲ್ಲಿ ನಮ್ಮನ್ನ ಮೇಲೆತ್ತುವಂತವನು ಆತನಾಗಿದ್ದಾನೆ. ಆತನ ಕೃಪೆ ನಮ್ಮ ಸಂಗಡಿರುವಾಗ ನಾವು ಎಲ್ಲವನ್ನ ಜಯಿಸಿ ಮುಂದೆ ಹೋಗುವುದಕ್ಕೆ ಸಾಧ್ಯವಾಗುವಂತದ್ದಾಗಿದೆ ಪ್ರಿಯರೇ. ಆ ಕಾರಣದಿಂದ ಈ ಮುಂಜಾನೆ ವಾಕ್ಯಗಳನ್ನ ಕೇಳಿಸಿಕೊಳ್ತಿರತಕ್ಕಂಥ ನಿಮ್ಮಲ್ಲಿ ಯಾರಾದ್ರೂ ಬಲಹೀನರಾಗಿರುವುದಾದ್ರೆ, ಯಾರಾದ್ರೂ ಅನಾರೋಗ್ಯದಲ್ಲಿರುವುದಾದ್ರೆ ಆತನ ಕೃಪೆ ಈ ಮುಂಜಾನೆ ಸಮಯದಲ್ಲಿ ನಿಮ್ಮನ್ನ ಮುಟ್ಟುವಂತದ್ದಾಗಿದೆ. ನಿಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸುವಂತದ್ದಾಗಿದೆ. ನಿಮ್ಮ ಪರಿಸ್ಥಿತಿಗಳಿಂದ ಹೊರಗೆ ತರುವುದಕ್ಕೋಸ್ಕರವಾಗಿ ಯೇಸು ಕ್ರಿಸ್ತನು ನಿಮ್ಮ ಒಬ್ಬೊಬ್ಬರನ್ನ ಮುಟ್ಟುವವನಾಗಿದ್ದಾನೆ, ಆ ಪರಿಸ್ಥಿತಿಗಳಿಂದ ಹೊರಗೆ ಕರೆತರುವವನಾಗಿದ್ದಾನೆ. ಅದರಿಂದ ದೇವರ ವಾಕ್ಯವನ್ನ ನಾವು ಕೇಳಿಸಿಕೊಳ್ಳುವಾಗ ನಂಬಿಕೆಯೊಂದಿಗೆ ಆ ವಾಕ್ಯವನ್ನ ಕೇಳಿಸಿಕೊಳ್ಳಿ. ಕರ್ತನು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ಪ್ರಿಯ ಮಕ್ಕಳನ್ನ ಆಶೀರ್ವದಿಸು. ಅವರೆಲ್ಲರ ಬಲಹೀನತೆಗಳನ್ನು ನೀನು ಬಲ್ಲವನಾಗಿದ್ದಿ, ಅವರ ಕಷ್ಟಗಳನ್ನ ನೀನು ಬಲ್ಲವನಾಗಿದ್ದಿ, ಅವರ ಚಿಂತೆಗಳನ್ನ ಬಲ್ಲವನಾಗಿದ್ದಿ. ಅವರೆಲ್ಲರ ಪರಿಸ್ಥಿತಿಗಳನ್ನ ನೀನು ಬಲಪಡಿಸಿ ಬದಲಾಯಿಸಿ ಅವರನ್ನ ಆಶೀರ್ವದಿಸಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಬಲಹೀನತೆಯಲ್ಲಿಯೇ ನಿನ್ನ ಬಲವು ಅವರಿಗೆ ಪೂರ್ಣ ಬಲವನ್ನ ಕೊಡುವ ಹಾಗೆ ಸಹಾಯ ಮಾಡಪ್ಪ. ಆ ಪರಿಸ್ಥಿತಿಗಳಿಂದ ಹೊರಗೆ ಬರಬೇಕಾಗಿ ನಾವು ಪ್ರಾರ್ಥಿಸುತ್ತೇವೆ. ಪ್ರತಿ ಒಬ್ಬೊಬ್ಬರನ್ನ ಮುಟ್ಟಿ ಆಶೀರ್ವದಿಸು. ನಿನ್ನ ಬಿಡುಗಡೆಯ ಶಕ್ತಿ ಅವರ ಮೇಲೆ ಇಳಿದು ಬರಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನ್ ಮಾಡುವುದಕ್ಕಾಗಿ ಸ್ತೋತ್ರ, ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. God bless you.